ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆ ಕೋಟಿಕನಹಳ್ಳಿ ರಾಮಯ್ಯವರು ಮಾತಾಡ್ತಾ ಇರಬೇಕಾದ್ರೆ ಇದು ದಿಕ್ಕೆಟ್ಟ ಸನ್ನಿವೇಶ, ಈ ಸಮಯದಲ್ಲಿ ದಿಕ್ಕೆಟ್ಟ ಸನ್ನಿವೇಶದಲ್ಲಿ ದಿಕ್ಸೂಚಿ ಮಾ ಭಾಷಣ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ರು. ಬಹುಶಃ ಇದು ಮಾಧ್ಯಮಕ್ಕೆ ಹೆಚ್ಚು ಅನ್ವಯ ಆಗುತ್ತೆ ಅನಿಸುತ್ತೆ. ಅಷ್ಟು ಮಾಧ್ಯಮಗಳು ಮತ್ತು ಮಾಧ್ಯಮದ ಸುತ್ತ ನಡೀತಾ ಇರೋ ಕೆಲಸಗಳು ಅಟ್ಲೀಸ್ಟ್ ಒಂದು ಒಳ್ಳೆಯ ಥರದಲ್ಲಿ ಕೆಲಸ ಮಾಡಬೇಕು, ಒಂದು ಪ್ರಗತಿಪರವಾಗಿ ಕೆಲಸ ಮಾಡಬೇಕು ಅಂದ್ಕೊಂಡ್ರು ಕೂಡ ದಿಕ್ಕೆಟ್ಟ ದಿಕ್ಕೆಟ್ಟಿರುವ ಸನ್ನಿವೇಶ ಇದು. ಬಟ್ ನಾವು ಸಾಮಾನ್ಯವಾಗಿ ಮಾಧ್ಯಮಗಳ ಬಗ್ಗೆ ಮಾತಾಡಬೇಕಾದ್ರೆ ಅಥವಾ ಬೇರೆ ಯಾವುದ್ರ ಬಗ್ಗೆ ಮಾತಾಡಬೇಕಾದ್ರೂ ಕೂಡ ಇವತ್ತಿನ ಕೊಟ್ಟ ಟಾಪಿಕ್ ಕೂಡ ತೊಂಬತ್ತರ ದಶಕದ ಕರ್ನಾಟಕ ಅಂತ ಇದೆ. ಅಂದರೆ ತೊಂಬತ್ತರ ದಶಕದ ನಂತರ ಇವತ್ತು ನಾವು ನೋಡ್ತಾ ಅಪಸವ್ಯಗಳು ಶುರುವಾಯಿತಾ ಮಾಧ್ಯಮದಲ್ಲಿ, ಅಥವಾ ಅದಕ್ಕೆ ಮುಂಚೆಯಿಂದನೂ ಇತ್ತಾ, ಅಥವಾ ಮುನ್ ಅದ್ರದ್ದು ಮುಂದುವರಿಕೆನಾ ಅಂತ ಒಂದ್ಸಲ ನಾವು ಸ್ವಲ್ಪ ಅವಲೋಕನ ಮಾಡ್ಕೋಬೇಕಾಗುತ್ತೆ ಅಂತ ನನಗನ್ಸುತ್ತೆ. ಖಂಡಿತ ತಂತ್ರಜ್ಞಾನ ತಂತ್ರಜ್ಞಾನದಲ್ಲಿ ವ್ಯತ್ಯಾಸಗಳು ಆಗಿದ್ದಾವೆ. ಆ ತಂತ್ರಕಾ ತಂತ್ರಜ್ಞಾನದ ಕಾರಣದಿಂದ ಆ ಸುದ್ದಿ ಉತ್ಪಾದನೆ ಅಥವಾ ಸುದ್ದಿ ಸುದ್ದಿ ಜನಕ್ಕೆ ರೀಚ್ ಆಗೋ ರೀತಿ ಅದರಲ್ಲಿ ಮಹತ್ವದ ಬದಲಾವಣೆಗಳಾಗಿದ್ದಾವೆ. ಕೆಲವೊಂದು ಸಲ ಅದು ಒಳ್ಳೆಯ ಬದಲಾವಣೆ ಅನ್ಸಿದ್ರೆ ಕೆಡುಕುಗಳೇ ಜಾಸ್ತಿ ಆಗಿದೆ. ಬಟ್ ಆದರೆ ಒಟ್ಟಾರೆಯಾಗಿ ಮಾಧ್ಯಮಗಳನ್ನ ನಾವು ತೊಂಬತ್ತರಿಂದ ಮುಂಚೆ ಇದ್ದಿದ್ದ ಮಾಧ್ಯಮ ಅಥವಾ ತೊಂಬತ್ತರ ನಂತರದ ಮಾಧ್ಯಮ ಕರ್ನಾಟಕದಲ್ಲಾಗಲಿ ಅಥವಾ ಗ್ಲೋಬಲಿ ಅಥವಾ ಭಾರತದ ಮಟ್ಟಿಗಾದರೆ ಅದ್ರ ಮನಸ್ಥಿತಿಲಿ ಏನಾದರೂ ಬದಲಾವಣೆ ಇದೆಯಾ ಅಂತ ಕೇಳ್ಕೊಂಡ್ರೆ ಅಷ್ಟೇನಿಲ್ಲ ಅಂತ ನನ್ನ ವೈಯಕ್ತಿಕವಾದ ಅನಿಸಿಕೆ. ಬಟ್ ಒಂದು ಸ್ಟಾರ್ಕ್ ಡಿಫ್ರೆನ್ಸ್ ಎಲ್ಲರೂ ಗಮನಿಸಿದ್ದೀವಿ, ಬೆಳಗ್ಗಿಂದನೂ ಹೇಳ್ತಾ ಇದ್ದೀವಿ. ಅಂದರೆ ತೊಂಬತ್ತಕ್ಕಿಂತ ಮುಂಚೆ ಮಾಧ್ಯಮಗಳು ಜಾಸ್ತಿ ಪ್ರಿಂಟಲ್ಲಿದ್ದೋ, ಒಂದು ಕುಟುಂಬಗಳ ಒಡೆತನದಲ್ಲಿದ್ದೋ, ತೊಂಬತ್ತರ ನಂತರ ಟಿ ವಿ ಮಾಧ್ಯಮಗಳು ಬಂದೋ, ಡಿಜಿಟಲ್ ಮಾಧ್ಯಮಗಳು ಬಂದೋ, ಅವು ಹೆಚ್ಚೆಚ್ಚು ಕಾರ್ಪೊರೇಟ್ ಕಾರ್ಪೊರೇಟೈಸ್ ಆಗ್ತಾ ಹೋದೋ. ಸೊ ಅಟ್ಲೀಸ್ಟ್ ಒಂದು ಕುಟುಂಬ ಮಾಧ್ಯಮಗಳಿಗೆ ನಾವು ನೋಡ್ದಂಗೆ ಕುಟುಂಬ ಕುಟುಂಬ ಒಡೆತನದಲ್ಲಿದ್ದ ಮಾಧ್ಯಮಗಳು ಅವರೇ ಹಾಕೋತಾ ಇದ್ದ ಒಂದು ಸಣ್ಣ ಮಟ್ಟದ ನಿರ್ಬಂಧಗಳ ಕಾರಣಕ್ಕೋ ಅಥವಾ ಒಂದು ಸಣ್ಣ ಮಟ್ಟದಲ್ಲಿ ಅದೇನೋ ಒಂದು ವ್ಯಕ್ತಿತ್ವ ಇರ್ತಿತ್ತು ಒಂದು ಕುಟುಂಬದ ಮಾಧ್ಯಮಗಳಿಗೆ, ಒಂದು ಸ ಒಂದು ರಿಸ್ಟ್ರಿಕ್ಷನ್ ಇರ್ತಾಯಿತ್ತು. ಅಷ್ಟು ಪ್ರಭುತ್ವಗಳ ತುತ್ತೂರಿ ಅಷ್ಟು ಅನ್ಸ್ಕೊಳ್ತಾ ಇದ್ದಿದ್ರು ಅನ್ಸ್ಕೊಳ್ತಾ ಇರಲಿಲ್ಲ. ಬಟ್ ಎರಡೂ ಮಾಧ್ಯಮಗಳು, ಕುಟುಂಬ ಒಡೆತದ ಮಾಧ್ಯಮಗಳಾಗಲಿ ಕಾರ್ಪೊರೇಟೈಸ್ಡ್ ಮಾಧ್ಯಮಗಳಾಗಲಿ, ಒಂದು ಸಣ್ಣ ಮಟ್ಟದಲ್ಲಿ ವ್ಯವಸ್ಥೆನ ಕಾಪಾಡ್ಕೊಳ್ಳುವಂಥದ್ದೇ ಒಂದು ಎಲ್ಲ ಎಲಿ ಎಲಿಟಿಸ್ಟಾಗೇ ಇದ್ದಿದ್ದವೆ ಎಲ್ಲವನ್ನು. ಒಂದು ಜನಸಾಮಾನ್ಯರಿಗೇನು ಗೊತ್ತಾಗಲ್ಲ, ಸಾಮಾನ್ಯವಾಗಿ ನಾವು ಹೇಳಬೇಕು, ಜನಸಾಮಾನ್ಯರನ್ನ ತಿದ್ದಬೇಕು ಅನ್ನೋ ದೃಷ್ಟಿಯಿಂದನೇ ಅವು ಕಾರ್ಯನಿರ್ವಹಿಸ್ತಾ ಇದ್ದವು. ಸೊ ಬಹುತೇಕ ಸಂಸ್ ಬಹುತೇಕ ಸಂದರ್ಭಗಳಲ್ಲಿ ಆ ಸ್ಥಾಪಿತ ವ್ಯವಸ್ಥೆ ಅಲುಗಾಡದೇ ಇರೋ ಥರ, ಅದು ಬದಲಾಗದೇ ಇರೋ ಥರ ಕಾಯ್ದಿದೆ ಜಾಸ್ತಿ. ಇದಕ್ಕೆ ನಾವು ಗ್ಲೋಬಲ್ಲಾಗಿ ಕೂಡ ಸುಮಾರು ಉದಾಹರಣೆಗಳು ಸಿಗ್ತವೆ. ಈಗ ನಾವು ಇವತ್ತೇನು ನಾವು ಲೆಫ್ಟ್ ಲೀನಿಂಗ್ ಅಂತ ಅಂದ್ಕೋತೀವಿ, ನ್ಯೂಯಾರ್ಕ್ ಟೈಮ್ಸ್ ಆಗಲಿ, ವಾಷಿಂಗ್ಟನ್ ಪೋಸ್ಟ್ ಆಗಲಿ, ನೀವು ವಿಯೆಟ್ನಾಂ ವಾರಲ್ಲಿ ಈ ಪತ್ರಿಕೆಗಳು ವರ್ತಿಸಿರೋ ರೀತಿ, ಅವು ಬರೆದಿರೋ ವರದಿಗಳು ನೋಡಿದ್ರೆ ನಾಮ್ ಚಾಮ್ಸ್ಕಿ ಅವರನ್ನು ಆ ಪತ್ರಿಕೆಗಳು ಪ್ರೊಪಗ್ಯಾಂಡಾ ಪತ್ರಿಕೆಗಳು ಅಂತಲೇ ಕರೀತಾರೆ. ಇದು ನಮ್ಮ ಕರ್ನಾಟಕದ ಮಟ್ಟಿಗೆ ಏನು ಬೇರೆ ಆಗಿತ್ತಾ ಅಂದರೆ ಸುಮ್ಮನೆ ಒಂದು ಸರಳ ಉದಾಹರಣೆ ತಗೋಬೋದು. ಕರ್ನಾಟಕದ ಮಟ್ಟಿಗಾಗಲಿ ಅಥವಾ ಭಾರತದ ಮಟ್ಟಿಗಾದರೂ ಆಗಲಿ, ವ್ಯವಸ್ಥೆಯನ್ನು ಬದಲಾಯಿಸುವಂಥ ಅಭಿಯಾನಗಳನ್ನ ಯಾವುದಾದ್ರೂ ಮೇನ್ ಸ್ಟ್ರೀಮ್ ಮೀಡಿಯಾಗಳಾಗಲಿ, ಆಗಿನ ಕಾಲದ ಮೀಡಿಯಾಗಳಾದರೂ ಮಾಡಿದಾವ ಅಂತ ನಾವು ಪ್ರಶ್ನೆಗಳು ಕೇಳ್ಕೊಂಡ್ರೆ, ಈಗ ಒಂದು ಜಾತಿ ವ್ಯವಸ್ಥೆ ಬಗ್ಗೆ ಆಗಲಿ ಅಥವಾ ಮೀಸಲಾತಿ ಬಗ್ಗೆ ಒಂದು ಜನಾಭಿಪ್ರಾಯ ಮೂಡಿಸುವಂಥ, ಒಂದು ಒಳ್ಳೆಯ ಅಭಿಪ್ರಾಯ ಮೂಡಿಸುವಂಥ ಯಾವತ್ತಾದರೂ ಅಭಿಯಾನಗಳು ಮೀಡಿಯಾ ಕಡೆಯಿಂದ ಆಗಿದಾವ? ನಮಗೆಲ್ಲೂ ಆ ಥರದ್ದು ಎದ್ದು ಕಾಣಿಸುವಂಥ ಯಾವುದು ಎಲ್ಲೂ ಕಾಣಿಸೋದೇ ಇಲ್ಲ. ಅಂದರೆ ಮೀಸಲಾತಿ ಬಗ್ಗೆ ಒಂದು ಕೆಟ್ಟ ಅಭಿಪ್ರಾಯ ಉಳ್ಕೊಳ್ಳುವಂಥ ರೀತಿಯಲ್ಲೇ ನಮ್ಮಲ್ಲಿ ಎಲ್ಲ ಮಾಧ್ಯಮಗಳು ಕೆಲಸ ಮಾಡಿದ್ದು. ಅಬ್ಬಬ್ಬ ಅಂದರೆ ನಮಗೆ ಆ ಥರದ್ದು ಏನಾದರೂ ಒಂದು ಒಳ್ಳೆಯ ಜನಾಭಿಪ್ರಾಯ, ಒಂದು ಪ್ರಗತಿಪರವಾದ ಜನಾಭಿಪ್ರಾಯ ಮೂಡಿಸಬಹುದಾದ ಒಂದು ನನಗೆ ಅಟ್ಲೀಸ್ಟ್ ನನಗನ್ಸಿರೋದು ಅಂದರೆ ಒಂದು ಫಾರೆಸ್ಟ್ ಕನ್ಸರ್ವೇಷನ್ ಆ್ಯಕ್ಟ್ ಬಗ್ಗೆ ಮತ್ತು ಬೇಟೆಗಳ ಬಗ್ಗೆ ಜನಗಳಲ್ಲಿದ್ದ ಒಂದು ರೊಮ್ಯಾ ರೊಮ್ಯಾಂಟಿಕ್ ಕಾನ್ಸೆಪ್ಟ್ ಏನಿತ್ತು ಅದನ್ನು ಬದಲಾಯಿಸುವಂಥದ್ದು ಒಂದು ಸಣ್ಣ ಮಟ್ಟಿಗೆ, ಬಹುಶಃ ಅದು ಕೂಡ ಬ್ರಾಹ್ಮಣಿಕಲ್ ಸಿಸ್ಟಮ್ಗೆ ಅದು ಆ ಬೇಟೆ ಬಗ್ಗೆ ಆ ಥರದ್ದು ಕಲ್ಪನೆಗಳು ಇಲ್ಲದೇ ಇರೋದ್ರಿಂದ ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಮಾಡಿದ್ವೇನೋ ಗೊತ್ತಿಲ್ಲ. ಇನ್ನೊಂದು ನಮಗೆ ಒಂದು ಸ್ಟ ಕಣ್ಣಿಗೆ ಎದ್ದು ಕಾಣೋ ಎಕ್ಸಾಂಪಲ್ಲು ಇದು ಯಾಕೆ ಹೇಳ್ತೀವಿ ಅಂದರೆ, ಆಗಲೇ ತರೀಕೆರೆ ಸರ್ ಕೂಡ ಜ್ಞಾಪಿಸ್ಕೊಂಡ್ರು. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ನವಂಬರಲ್ಲಿ ಇಲ್ಲೇ ಮೈಸೂರಲ್ಲೇ ಹೊಸ ಅಲೆಗಳಲ್ಲಿ ಭಾಷಣ ಮಾಡಿದ್ದು ಬಸವಲಿಂಗಪ್ಪ ಅವ್ರ ಭಾಷಣ. ಅವತ್ತು ಕನ್ನಡ ಸಾಹಿತ್ಯದಲ್ಲಿ ಬೂಸ ಇದೆ ಅಂತ ಯಾವುದೋ ಒಂದು ಒಂದು ವರ್ಗದ ಸಾಹಿತ್ಯಕ್ಕೆ ಹೇಳಿದ್ದ ಅವರ ಒಂದು ಮಾತು. ಅದಕ್ಕೆ ಅವತ್ತು ಬಸವಲಿಂಗಪ್ಪ ಅವ್ರನ್ನ ಸಚಿವ ಸಂಪುಟದಿಂದ ವಜಾ ಮಾಡುವಂಥ ಸ್ಥಿತಿ ಬಂತು. ಅವತ್ತಿಗೆ ನಂಗೆ ಹಾಗೆ ನೋಡಿಕೊಂಡ್ರೆ ಅದು ಅದು ತಳ ಸಮುದಾಯದಿಂದ ಹುಟ್ಟಿದ ಪತ್ರಿಕೆಯನ್ನು ಆಗಿದ್ದರೂ ಕೂಡ ಅವತ್ತು ಆ ಅವರು ಕೂಡ ಎಷ್ಟೋ ತಳ ಸಮುದಾಯದ ಒಂದು ಪಾಲಿಟಿಕ್ಸ್ ಮಾಡ್ತಾಯಿದ್ರು ಕೂಡ ಪ್ರಗ ಪ್ರಜಾವಾಣಿ ಅಂತ ಪತ್ರಿಕೆನೇ ಬಸವಲಿಂಗಪ್ಪನ ವಿರುದ್ಧ ತುಂಬ ಬರೀತು ಅಂತ ನಾವು ಇವತ್ತಿಗೆ ಓದ್ತೀವಿ ಆ್ಯಕ್ಚುಲಿ. ಸೊ ಅವರೊಬ್ಬರು ದಲಿತ ಸಚಿವರಾಗಿದ್ದು ಮಲ ಉರುವ ಪದ್ಧತಿ ನಿಷೇಧ ಮಾಡಿದರು, ಹಿಂದೂ ಧರ್ಮದಲ್ಲಿ ಅಪಸವ್ಯಗಳ ಬಗ್ಗೆ ತುಂಬ ಮಾತಾಡ್ತಾಯಿದ್ರು. ಸೊ ಅವರು ಆ ಹಿಂದಿನ ದಿನ ಕೂಡ ಅವ್ರು ಶಿವಮೊಗ್ಗದಲ್ಲಿ ಹಿಂದೂ ಧರ್ಮದ ತಾರತಮ್ಯಗಳ ಬಗ್ಗೆ ಮಾತಾಡಿದ್ದನ್ನ ತಿರುಚಿ ಬರೆದಿದ್ದ ಪತ್ರಕರ್ತನ ಉದ್ದೇಶಿಸಿ ಮಾತಾಡಿದ್ರು ಅಂತ ಹೇಳ್ತಾರೆ ಆ್ಯಕ್ಚುಲಿ. ಸೊ ಆ ಅವ್ರು ಆ ಅಂಥ ಲೇಖಕರಿರೋ ಕನ್ನಡ ಸಾಹಿತ್ಯದಲ್ಲಿ ಅದು ಬೂಸ ಆಗುತ್ತೆ ಅಂತ ಹೇಳಿದ್ದನ್ನು ಯಾವ ಥರ ತಿರುಚಿ ಅದನ್ನು ಒಂದು ದೊಡ್ಡ ಚಳುವಳಿ ರೂಪಕ್ಕೆ ತಂದು, ಅಂದರೆ ಅವತ್ತು ವಿವೇಕ ಯಾವ ಥರ ಮೂಡಿಸ್ಬೇಕಾಗಿತ್ತು, ಅವ್ರು ಹೇಳ್ತಿದ್ರ ಸರಿ ಅಂತ ಹೇಳಿ ಅದನ್ನು ಮುಂದುವರೆಗೆ ಮಾಡಬೇಕಾಗಿತ್ತು. ಅವತ್ತು ಬ್ರಾಹ್ಮಣ್ಯ ಬ್ರಾಹ್ಮಣಿಕಲ್ ಶಕ್ತಿಗಳಿಗೆ ಸವಾಲಾಗಿದ್ದ ಬಸವಲಿಂಗಪ್ಪನ ಕೆಳಗಡೆ ಇಳಿಸ್ತಾರೆ. ಸೊ ಅಂದರೆ ಅವತ್ತಿಂದ ಕೂಡ ಎಪ್ಪತ್ತರ ದಶಕದಿಂದ ಹಿಡಿದು ತೊಂಬತ್ತರ ದಶಕದಿಂದ ಹೊರತು ಈ ತೊಂಬತ್ತು ತೊಂಬತ್ತಾದ ಮೇಲೆ ಕೂಡ ಅದೇ ವ್ಯವಸ್ಥೆ ಮುಂದುವರೆದಿದೆ ಅನಿಸುತ್ತೆ ನನಗೇನು. ಬಟ್ ಒಂದು ಏನಾಗುತ್ತೆ ಅಂದರೆ, ಅವತ್ತು ಅಟ್ಲೀಸ್ಟ್ ಒಂದು ಪಕ್ಷ, ಅದೇ ನಾನು ಹೇಳ್ದಂಗೆ ಒಂದು ಕುಟುಂಬ ಒಡೆತದಲ್ಲಿದ್ದ ಪತ್ರಿಕೆಗಳು ಒಂದು ಸಣ್ಣ ಮಟ್ಟದಲ್ಲಿ ಅದೇ ಪ್ರಭುತ್ವಗಳು ಎಲ್ಲೋ ಒಂದು ಪ್ರಗತಿ ಪ್ರ ಪ್ರಗತಿಪರವಾದ ಕೆಲಸಗಳು ಮಾಡಬಹುದು ಅನ್ನೋ ಕಾರಣಕ್ಕೋ ಏನೋ ಪ್ರಭುತ್ವಗಳನ್ನ ಎದುರಾಕೊಳ್ಳುವಂಥ ಸ್ಥಿತಿನಾದರೂ ಇತ್ತು. ಬಟ್ ಇವತ್ತು ಆ ಸ್ಪೇಸ್ ಇಲ್ಲದೇ ಇರೋ ಪ್ರ ಇಲ್ಲದೇ ಇರೋ ರೀತಿಯಲ್ಲಿ ಪ್ರಭುತ್ವಗಳು ಬೆಳೆದು ಬಿಟ್ಟಿದೆ. ಸೊ ಅಷ್ಟು ರಿಪ್ರೆಸಿವ್ ರಿಜೈಮ್ಸ್ಗಳು ಆಲ್ ಓವರ್ ಇದು ವಿಶ್ವದಾದ್ಯಂತ ನಾವು ನೋಡ್ತಾ ಇರೋ ನೋಡ್ಕೊಂಡ್ಬರ್ತಾ ಇರೋದು ಸಂಗತಿಯಾಗಿದೆ. ಎಲ್ಲ ಕಡೆ ಬಿಗಿ ಹಿಡಿತವನ್ನು ಸಾಧಿಸ್ತಾ ಇದ್ದಾವೆ ಪ್ರಭುತ್ವಗಳು. ಈ ಸಮುದಾಯ ಈ ಸಮಯದಲ್ಲಿ ಮಾಧ್ಯಮಗಳು ಕಂಪ್ಲೀಟಾಗಿ ಔಟ್ ಆ್ಯಂಡ್ ರೈಟ್ ಮಾ ಪ್ರಭುತ್ವಗಳು ತುತ್ತೂರಿಗಾಗಿರೋದು ಅದು ತೊಂಬತ್ತರ ದಶಕದ, ಎಕ್ಸ್ಪೆಷಲಿ ಎರಡು ಸಾವಿರದ ದಶಕದ ನಂತರದ ಸ ವಿದ್ಯಮಾನ ಅನ್ಬೋದು. ಈಗ ನೋಡಿ, ಈಗ ಬಹುಶಃ ಬಹುಶಃ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡು ಸಾವಿರದ ವಿಜಯ ಕರ್ನಾಟಕ ಪತ್ರಿಕೆ ಕರ್ನಾಟಕದಲ್ಲಿ ಬಂದಿದ್ದು ಅನಿಸುತ್ತೆ. ಅಲ್ಲಿವರೆಗೂ ಪತ್ರಿಕೆಗಳು out and right out and out communal ಆಗಿದ್ವಾ ಅಂತ ಪ್ರಶ್ನೆ ಕೇಳ್ಕೊಬೋದು. ಕಮ್ಯುನಲ್ ಆಗಿದ್ದು ಸಾಮಾನ್ಯವಾಗಿ ಪತ್ರಿಕೆಗಳು ಕಮ್ಯುನಲ್ ಆಗಿದ್ದು, ಬಟ್ ಅಷ್ಟು ಔಟ್ ಆ್ಯಂಡ್ ಔಟ್ ಮುಖಪುಟದಲ್ಲಿ ಕಮ್ಯುನಲ್ ವಿಷಯಗಳನ್ನ ಕಮ್ಯುನಲ್ ಆಗಿ ಜನಗಳನ್ನ ತಿರುಗಿಸುವಂಥ ವಿಷಯಗಳನ್ನ ಪ್ರತಿಪಾದಿಸ್ತಿದ್ವಾ, ಅದು ಬಹುಶಃ ಆ ಕೇಂದ್ರ ಸರ್ಕಾರದಲ್ಲಿ ಬಂದಿದ್ದ ಸರ್ಕಾರದಿಂದ ಆ ಥರದ ಪತ್ರಿಕೆ ಬರೋಕ್ಕೆ ಶುರುವಾಯಿತು, ಅಥವಾ ಅವತ್ತಿಂದ ಪತ್ರಿಕೆಗಳು ಮಾಡ್ತಾ ಇದ್ದಿದ್ದು ಕೆಲಸಗಳಿಂದ ಆ ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಸರ್ಕಾರ ಬರೋಕ್ಕೆ ಸಾಧ್ಯ ಆಯಿತಾ? ಇದೊಂದು ಸ್ವಲ್ಪ ಚಿಕನ್ ಎಗ್ ಪ್ರಾಬ್ಲಮ್ ಥರ ಅನಿಸುತ್ತೆ. ಬಟ್ ಮಾಧ್ಯಮದಲ್ಲಿ ಆ ಥರದ್ದು ಅಂಡರ್ಟೋನ್ ಅವತ್ತು ಮೊದಲಿಂದನೂ ಇತ್ತು ಅಂತ ನನಗನ್ಸುತ್ತೆ. ಸೊ ಇವತ್ತು ಅದರದ್ದು ನಾವು ಪ್ರತಿಫಲನ ನಾವು ಕಾಣ್ತಾ ಇದ್ದೀವಿ. ಬೆಳಗ್ಗಿಂದ ಸಂಜೆವರೆಗೂ ಇವತ್ತು ಟಿ ವಿನಲ್ಲಿ ರಾಮ ಮಂದಿರದ ಬಗ್ಗೆ ಬರ್ತಾ ಇದೆ, ಕಾಶ್ಮೀರದಲ್ಲಿ ಏನಾಗ್ತಾಯಿದೆ ಅಂತ ಯಾರೂ ಡಿಸ್ಕಸ್ ಮಾಡಲ್ಲ. ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಅಟ್ಲೀಸ್ಟ್ ಒಂದು ಸಣ್ಣ ಮಟ್ಟದಲ್ಲಿ ರಿಲೀಫ್ ಕೊಡುವಂಥ ಒಂದು ತೀರ್ಪು ಬಂದಾಗ ಆ ತೀರ್ಪು ಬಗ್ಗೆ ಯಾರು ಚರ್ಚೆ ಮಾಡೋದಲ್ಲ. ಪ ಕನ್ನಡ ಪತ್ರಿಕೆಗಳಲ್ಲಿ ಏಳನೇ ಪುಟದಲ್ಲಿ ಹಾಕ್ಕೊಂಡಿರೋಂಥ ಪತ್ರಿಕೆ, ಏಳನೇ ಪುಟದಲ್ಲಿ ಒಂದು ಸಿಂಗಲ್ ಕಾಲಮ್ ಮಾಡಿದಂಥ ಪತ್ರಿಕೆಗಳಿದ್ದಾವೆ ಇವತ್ತು. ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ಆ ಸಮಸ್ಯೆಗಳ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ. ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಿದ್ದು ಫೆಡ್ರ ಫೆಡರಲ್ ಸ್ಟ್ರಕ್ಚರ್ಗೆ ಯಾವ ಥರ ಅಪಾಯ ಆಗಿದೆ ಅನ್ನೋದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ. ಬೆಳಗ್ಗಿಂದ ಸಂಜೆವರೆಗೂ ನಾವು ಇವತ್ತು ರಾಮ್ ರಾಮ ಮಂದಿರದ ಭಜನೆ ನೋಡ್ತಾ ಇದ್ದೀವಿ. ಇನ್ನು ಇಲ್ಲಿ ಇಲ್ಲಿಂದ ಆಗಲೇ ಹೇಳಿದೆ, ಇಲ್ಲಿಂದ ಮಾತ್ರ ಸಮಸ್ಯೆ ಅಲ್ಲ. ನಾವು ಅಷ್ಟೆಲ್ಲ ಪ್ರೋಗ್ರೆಸಿವ್ ಅಂದ್ಕೊಂಡು ಅಂದ್ಕೊಳ್ಳೋ ನ್ಯೂಯಾರ್ಕ್ ಟೈಮ್ಸ್ ಅವರು ಇವತ್ತು ಇಸ್ರೇಲ್ ಪ್ಯಾಲೆಸ್ಟೀನ್ ಮೇಲೆ ಮಾಡ್ತಾ ಇರೋ ಜೆನೋಸೈಡ್ನ ಕವರ್ ಮಾಡ್ತಾ ಇರೋ ರೀತಿ ಕೂಡ ಇವತ್ತಿಗೆ, ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವ್ರು ಮಾಡ್ತಾ ಇರೋ ರೀತಿ ಕೂಡ ಎಷ್ಟು ತಾರತಮ್ಯದಿಂದ ಕೂಡಿದೆ, ಬಟ್ ಎಷ್ಟು ಅಮೆರಿಕನ್ ಅಮೆರಿಕನ್ ನ್ಯಾಷನಲಿಸಮ್ನ ಅದು ಪ್ರತಿಪಾದನೆ ಮಾಡೋ ರೀತಿಯಲ್ಲಿದೆ ಅನ್ನೋದಕ್ಕೆ ಒಂದು ಇಂಟರ್ಸೆಪ್ಟ್ ಡಾಟ್ ಕಾಮ್ ಅಂತ ಅವರೊಂದು ಸಣ್ಣ ವರದಿ ಮಾಡಿದ್ದಾರೆ. ಅಂದರೆ ನ್ಯೂಯಾರ್ಕ್ ಟೈಮ್ಸು ಮತ್ತು ವಾಷಿಂಗ್ಟನ್ ಪೋಸ್ಟ್ ಅವ್ರು ಮಾಡಿದ ನೂರಾರು ವರದಿಗಳನ್ನ ಅವ್ರು ಅನಲೈಸ್ ಮಾಡಿ ಪ್ಯಾಲೆಸ್ಟೀನ್ ಡೆತ್ಸ್ನ ಯಾವ ಥರ ರಿಪೋರ್ಟ್ ಮಾಡ್ತಾರೆ, ಇಸ್ರೇಲಿಗಳ ಡೆತ್ನ ಯಾವ ಥರ ರಿಪೋರ್ಟ್ ಮಾಡ್ತಾರೆ ಅಂತ. ಇಸ್ರೇಲಿಗಳ ಸಾವನ್ನ ರಿಪೋರ್ಟ್ ಮಾಡಬೇಕಾದ್ರೆ ಸ್ಲಾಟರ್ಡ್ ಅನ್ನೋದು, ಮಸಾಕರ್ ಅನ್ನೋದು, ಅದೇ ಪ್ಯಾಲೆಸ್ಟೀನ್ಸ್ ಸಾವುಗಳನ್ನ ರಿಪೋರ್ಟ್ ಮಾಡಬೇಕಾದ್ರೆ ಕಿಲ್ಡ್ ಅನ್ನೋದು, no hundreds of them are killed ಅನ್ನೋದು, ಈ ಥರ ಎಷ್ಟು ತಾರತಮ್ಯವಾಗಿ ಕಟ್ಕೊಡ್ತಾ ಇದ್ದಾವೆ ಅಂದರೆ, ಸೊ ಅಂದರೆ ನಾವು ಯಾವುದನ್ನು ಲೆಫ್ಟ್ ಲೀನಿಂಗು ಎಡಪಂಥೀಯ ಸ ಮಾಧ್ಯಮಗಳು ಅಂತ ನಾವು ಅಂದ್ಕೋತೀವೋ ಅವು ಕೂಡ ಆ ಥರ ಇರಲ್ಲ ಒಳಗಡೆ. ಬೇಸಿಕಲಿ ಅವು ಕೂಡ ಒಂದು ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂಥ ಮಾಧ್ಯಮಗಳಾಗಿರ್ತವೆ. ಸೊ ಇದ್ರ ಮುಂದುವರಿಕೆಯಾಗಿ ನಾವು ಬಹುಶಃ ಈ ಕಾರ್ಪೊರೇಟೈಸ್ಡ್ ಆದ ಸೋಷಿಯಲ್ ಮಾಧ್ಯಮಗಳು ನಾವೇನು ಕಾಣ್ತೀವಿ, ಒಂದು ಫೇಸ್ಬುಕ್ ಆಗಲಿ, ಟ್ವಿಟರ್ ಆಗಲಿ, ಅವು ಕೂಡ ಆ ಈ ಇಲ್ಲಿ ಬ್ರಾಹ್ಮಣಿಕಲ್ ಸಿಸ್ಟಮ್ ಏನು ಮಾಧ್ಯಮಗಳು ಕಟ್ಕೋತು, ಅಥವಾ ಅಲ್ಲಿ ವೈಟ್ ಸುಪ್ರಿಮಿಸ್ಟ್ಗಳು ಅಥವಾ ವೈಟ್ ರೇಸನ್ನು ದೊಡ್ಡದಾಗಿ ಕಾಣುವಂಥವ್ರು ಏನು ಕಟ್ಕೊಂಡ್ರು ಮಾಧ್ಯಮಗಳು, ಅವ್ರು ಅದನ್ನೇ ಮುಂದುವರಿಕೆಯಾಗಿ ಕಾಣ್ತಾ ಇದೆ. ಅದೇ ಬಯಾಸ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದ್ದಾವೆ. ಅದು ಎ ಐನಲ್ಲಾದರೂ ಆಗಲಿ ಆ ಬಯಾಸ್ಗಳು ಇಂಟ್ರೊಡ್ಯೂಸ್ ಆಗ್ತಾ ಇದ್ದಾವೆ. ಇದನ್ನ ಯಾಕೆ ಹೇಳ್ತೀನಿ ಅಂದರೆ, ಈ ಎ ಐನಲ್ಲಿ ಈ ಎ ಐನ ಒಂದು ಕಡೆ ಯೂಸ್ ಮಾಡೋದ್ರಲ್ಲಿ ಬಯಾಸ್ ಹೆಂಗೆ ಇಂಟ್ರೊಡ್ಯೂಸ್ ಆಯಿತು ಅಂತ ಅಮೆರಿಕದ ಒಬ್ಬರು ಸ್ಟಡಿ ಮಾಡ್ತಾರೆ. ಈ ಯು ಎಸ್ ಜೈಲುಗಳಲ್ಲಿರೋರಿಗೆ ಪೆರೋಲ್ ಕೊಡೋಕ್ಕೆ ಕೃತಕ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನ ಯೂಸ್ ಮಾಡ್ತಾರಂತೆ. ಬಟ್ ಆ ಕೃತಕ ಬುದ್ಧಿಮತ್ತೆ ತಂತ್ರಜ್ಞಾನದಲ್ಲಿ ಎಷ್ಟು ಬಯಾಸ್ ಇಂಟ್ರೊಡ್ಯೂಸ್ ಆಗಿತ್ತು ಅಂದರೆ, ಮತ್ತೆ ಅದು ಹೆಚ್ಚು ಬಿಳಿಯರಿಗೆ ಮಾತ್ರ ಪೆರೋಲ್ ಕೊಡ್ತಾ ಇತ್ತಂತೆ. ಅಲ್ಲಿ ಬ್ಲ್ಯಾಕ್ಸ್ನ ಮತ್ತೆ ಅಲ್ಲಿ ಅದು ತಾರತಮ್ಯವಾಗಿ ನೋಡ್ತಾ ಇತ್ತಂತೆ. ಅಂದರೆ ಅದೇ ಜನ ಇಲ್ಲಿವರೆಗೂ ಮಾಧ್ಯಮಗಳನ್ನ ಕಟ್ಟಿದವರು ಈ ಹೊಸ ಮಾಧ್ಯಮಗಳನ್ನ ಕೂಡ ಸೃಷ್ಟಿಸ್ತಾ ಇರೋದ್ರಿಂದ ಆ ಬಯಾಸು ಅಲ್ಲಿದ್ದಿದ್ದ ಬಯಾಸು ಇಲ್ಲೂ ಬರ್ತಾ ಇದೆ. ಇವತ್ತು ನಾವು ಕೇಳ್ತಾ ಇದೀವಿ ಡೆಮಾಕ್ರಸಿ ಹೆಚ್ಚಾಗ್ಬಿಟ್ಟಿದೆ ಜ ಇಲ್ಲಿ ಭಾರತದಲ್ಲಿ, ಅದು ನಿಯಂತ್ರಣ ಮಾಡಬೇಕು ಅಂತ. ಇದು ಸಾವಿರದ ಒಂಬೈನೂರ ಅರವತ್ತು ದಶಕದಿಂದಲೇ ಸುಮಾರು ಕಾರ್ಪೊರೇಟ್ ಕಾರ್ಪೊರೇಟೈಸ್ ಶಕ್ತಿಗಳು ಈ ಮಾತು ಹೇಳ್ತಾ ಬರ್ತಾ ಇದ್ದಾವೆ, ಪ್ರಜಾಪ್ರಭುತ್ವವನ್ನು ನಿಯಂತ್ರಣ ಮಾಡಬೇಕು, ಜನಗಳನ್ನ ನಿಯಂತ್ರಣ ಮಾಡಬೇಕು ಅಂತ. ಇದು ಅದು ಇವತ್ತಿಗೂ ಕೂಡ ಮುಂದುವರ್ಕೊಂಬಂದಿರೋದು ಕಾಲ. ಸೊ ಇತ್ತೀಚೆಗೆ ಲೋಕಸಭಾ ಅಧಿವೇಶನ ನಡೀತಾ ಇತ್ತು. ನೂರ ನಲವತ್ತೊಂದು ಜನ ವಿರೋಧ ಪಕ್ಷದ ಸಂಸದರನ್ನು ವಿರೋಧ ಲೋಕಸಭೆ ಮತ್ತು ರಾಜ್ಯಸಭೆಯಿಂದ ವಜಾ ಮಾಡಲಾಯಿತು, ಅಮಾನತು ಮಾಡಲಾಯಿತು ಆ ಅಧಿವೇಶನಕ್ಕೆ. ಆ ಸಮಯದಲ್ಲಿ ಒಂದು ವಿರೋಧ ಪಕ್ಷಗಳು ಕೇಳ್ಕೊಂಡಿದ್ದು, ಲೋಕಸಭೆಯಲ್ಲಿ ಒಂದು ಏನು ಸೆಕ್ಯೂರಿಟಿ ಬ್ರೀಚ್ ಆಯಿತು, ಅದ್ರ ಬಗ್ಗೆ ಪ್ರಧಾನಮಂತ್ರಿಗಳಾಗಲಿ ಅಥವಾ ಗೃಹ ಮಂತ್ರಿಗಳಾಗಲಿ ಒಂದು ಹೇಳಿಕೆ ಕೊಡಬೇಕು ಅಂತ ಹೇಳಿ ಕೇಳ್ ಕೇಳ್ತಾ ಇದ್ರು. ಒಂದು ಅಗ್ರ ಅಗ್ರೆಸಿವ್ ಆಗಿ ಯಾವ್ದು ಯಾವುದೇ ಅಧಿವೇಶನದಲ್ಲಿ ಲೋಕಸಭೆಯಲ್ಲಿ ಲೋಕಸಭೆ ಆಗಲಿ ವಿಧಾನಸಭೆ ಆಗಲಿ ಆಪೋಸಿಷನ್ ಪಾರ್ಟೀಸ್ ಅವರು ಕೇಳೋ ರೀತಿಯಲ್ಲೇ ಕೇಳ್ತಾಯಿದ್ರು. ಬಟ್ ಅಲ್ಲಿ ಅವ್ರಿಗೆ ಅದನ್ನು ಹೇಳಿಕೆ ಕೊಡಬೇಕು ಅಂತ ಅನಿಸದೆ ಗೌರ್ಮೆಂಟವರು ಅದನ್ನು ನಿರಾಕರಿಸಿದ್ರು. ಸ್ಪೀಕರ್ ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಬಟ್ ಅದು ನಿರಾಕರಿಸಿದ ತಕ್ಷಣ ಪ ಪ್ರಧಾನಮಂತ್ರಿಗಳು ಹೋಗಿ ದೈನಿಕ್ ಜಾಗರಣ ಅಂತ ಒಂದು ಮೀಡಿಯಾಕ್ಕೆ ಇಂಟರ್ವ್ಯೂ ಕೊಡ್ತಾರೆ. ಹೌದು, ಅಂದರೆ ಅದ್ರ ಬಗ್ಗೆನೂ ಕೂಡ ಅದು ಪ್ರಸ್ತಾಪ ಮಾಡ್ತಾರೆ. ಅದು ಅದೊಂದು ಸೆಕ್ಯೂರಿಟಿ ಬ್ರೀಚು, ಅದು ಸೀರಿಯಸ್ ಇಶ್ಯೂ, ಅದು ನಾವು ಕ್ರಮ ತಗೋತೀವಿ ಅಂತ. ಅಂದರೆ ಪ್ರ ಲೋಕಸಭೆಯಲ್ಲಿ ಅದನ್ನು ಹೇಳೋದು ಹೇಳದೆ ಒಂದು ಮಾಧ್ಯಮದ ಮುಂದೆ ಹೇಳ್ತಾರೆ. ಅದು ಮತ್ತೆ ಅದನ್ನು ತಮ್ಮ ಚುನಾವಣೆ ಪ್ರಚಾರವಾಗಿ ಕೂಡ ಬಳಸ್ಕೋತಾರೆ. ಅಂದರೆ ನೋಡಿ, ಅವರು ಐದು ಚುನಾವಣೆ ಸೋತ್ಬಿಟ್ರು, ಐದು ಐದರಲ್ಲಿ ನಾಲ್ಕು ಸೋತ್ಬಿಟ್ರು, ಸೊ ಅದಕ್ಕೋಸ್ಕರ ಅವ್ರು ಹಿಂಗೆ ಆಡ್ತಾ ಇದ್ದಾರೆ ಅಂತ ಅದನ್ನು ಚುನಾವಣಾ ಪ್ರಚಾರವಾಗಿ ಬಳಸ್ಕೋತಾರೆ. ಸೊ ಇದನ್ನು ಇಟಾಲಿಯನ್ನಲ್ಲಿ ಇಟಾ ಇಟಾಲಿಯ ಒಬ್ಬ ಚಿಂತಕ ಅಂಬರ್ಟೋ ಎಕೋ ಮೀಡಿಯಾ ಪಾಪ್ಯುಲಿಸಮ್ ಅಂತ ಕರೀತಾನೆ. ಅಂದರೆ ಅವರು ಪಾರ್ಲಿಮೆಂಟನ್ನು ಸಬ್ವರ್ಟ್ ಮಾಡಿಬಿಟ್ಟು ಬಂದು ಹೊರಗಡೆ ಮೀಡಿಯಾ ಮುಂದೆ ನಾನು ಜನಗಳನ್ನ ನೇರವಾಗಿ ತಲುಪ್ಕೋತೀನಿ ಅಂತ ಹೇಳ್ಕೊಳ್ಳೋದು. ಸೊ ಪ್ರಭುತ್ವಗಳು ಈ ಮಟ್ಟಕ್ಕೆ ಅಪಾಯ ಮಟ್ ಅಪಾಯಕಾರಿ ಮಟ್ಟದಲ್ಲಿ ಬೆಳೆದಿವೆ. ಅಂದರೆ ಮಿ ಪಾರ್ಲಿಮೆಂಟನ್ನ ಪಾರ್ಲಿಮೆಂಟ್ರಿ ಡಿಸ್ಕಷನ್ನ ಸಪೋರ್ಟ್ ಮಾಡು, ನೇರವಾಗಿ ಜನರಿಗೆ ನಾನು ಹೇಳ್ತೀನಿ ಅನ್ನೋ ಒಂದು ಧಾರ್ಷ್ಟ್ಯ ಬೆಳೆಸ್ಕೊಂಡಿರೋ ಕಾಲದಲ್ಲಿ ಮಾಧ್ಯಮಗಳು ನಾವೆಲ್ಲ ಅವತ್ತಿಂದ ನಾವು ಆಗಲೇ ಆರೋಪಿಸ್ತಾ ಇರೋಂಗೆ ತಮ್ಮ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ನೋಡಿ, ಆ ನೂರ ನಲವತ್ತು ಜನ ಜನ ನಾ ಸಸ್ಪೆಂಡ್ ಮಾಡಿದ್ರ ಬಗ್ಗೆ ಎಲ್ಲ ಒಂದು ಇಂಡಿಯನ್ ಎಕ್ಸ್ಪ್ರೆಸ್, ಒಂದು ಟೆಲಿಗ್ರಾಫು, ಡೆಕ್ಕನ್ ಹೆರಾಲ್ಡು, ಈ ಥರ ಮೂರ್ನಾಲ್ಕು ಪತ್ರಿಕೆಯಲ್ಲಿ ಎಡಿಟೋರಿಯಲ್ ಬರೆದು ಬಿದ್ದುಬಿಟ್ರೆ ಯಾವ ಟಿ ವಿ ಚಾನಲ್ಗಳು ಕೂಡ ಅದ್ರ ಬಗ್ಗೆ ಮಾತಾಡಲಿಲ್ಲ. ಅದ್ರ ಬಗ್ಗೆ ಒಂದು ಜನಕ್ಕೆ ಆಕ್ರೋಶ ಹುಟ್ಟಿಸ್ಬೇಕಾಯ್ತು. ಆ ಥರದ ಅಭಿಯಾನ ಒಂದು ಕಡೆಯೂ ಎಲ್ಲೂ ಕಾಣಲಿಲ್ಲ. ಅಂದರೆ ಮೇನ್ ಸ್ಟ್ರೀಮ್ ಮೀಡಿಯಾ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕನ್ನಡದ ಬಹುತೇಕ ಟಿ ವಿ ಚಾನಲ್ಗಳು ಕೂಡ ಇದ್ರ ಬಗ್ಗೆ ಮಾತಾಡಲಿಲ್ಲ. ಸೊ ಈ ಮೀಡಿಯಾ ಪಾಪ್ಯುಲಿಸಮ್ ಯಾವ ರೀತಿಗೆ ಯಾ ಯಾ ಎಲ್ಲಿ ಯಾವ ಮಟ್ಟಕ್ಕೆ ಹೋಗ್ಬಿಟ್ಟಿದೆ ಅಂದರೆ ಇವತ್ತು ಅಂಬರ್ಟೋ ಎಕೋ ಮುಂದುವರ್ಸ ಮುಂದುವರೆದು ಹೇಳ್ತೇನೆ ಅವರು ಅವರ ಒಂದು ಎಸ್ಸೆಲ್ಲಿ, ಇವತ್ತು ಸರ್ಕಾರಗಳನ್ನ ಬದುಸೋಕ್ಕೆ ಮಿಲಿಟ್ರಿ ದಂಗೆಗಳು ಮಿಲಿಟ್ರಿ ದಂಗೆಗಳು ಬೇಕಾಗಿಲ್ಲ, ಮೀಡಿಯಾಗಳಿಂದ ಬದುಕಿಸ್ಬೋದು. ನೀವು ನೆನೆಸ್ಕೋಬೋದು, ಟೂ ಜಿ ಹಗರಣ ಆದಾಗ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಎಷ್ಟು ಸೊನ್ನೆ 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 ಉದ್ದಕ್ಕೆ ಹಾಕಿದ್ರು. ರಫೇಲ್ ಹಗರಣ ಆದಾಗ ಯಾರೂ ಮಾತಾಡ್ತಾನೆ ಇಲ್ಲ. ಸೊ ಈ ಮೀಡಿಯಾ ಪಾಪ್ಯುಲಿಸಮ್ ಅಪಾಯಗಳನ್ನು ನಾವು ಇವತ್ತು ಮಂದಟ್ಟು ಮಾಡ್ಕೋಬೇಕು. ಯಾಕಂದರೆ ಟ್ರಂಪ್ ಬರೋಕ್ಕೆ ಮುಂಚೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ಇಟಲಿಯಲ್ಲಿ ಸಿಲ್ವಿಯೋ ಬರ್ಲುಸ್ಕೋನಿ ಅಂತ ಒಬ್ಬ ಪ್ರಧಾನಿಯಾಗಿದ್ದ. ಅವನು ಮೀಡಿಯಾ ಟೈಕೂನ್, ಅವನು ಅವನ ಹತ್ರ ಸಿಕ್ಕಾಪಟ್ಟೆ ಮಾಧ್ಯಮಗಳಿತ್ತು, ಮಾಧ್ಯಮ ಒಡೆತನದಲ್ಲಿದ್ದ. ಅದಾಗಲೇ ಇದು ತೊಂಬತ್ತರ ದಶಕದಲ್ಲಿ ಕರೆಕ್ಟಾಗಿ ಟೆಸ್ಟ್ ಆಗಿದ್ದು ಒಂದು ಕಾನ್ಸೆಪ್ಟ್ ಅದು. ಸೊ ಈ ಪ್ರಾಬ್ಲಮ್ಗಳನ್ನೆಲ್ಲ ನೆನೆಸ್ಕೋತಾ ಇದೀವಿ. ಬಟ್ ಅದೇ ನಾವು ಹೇಳ್ಕೊಂಡು ತೊಂಬತ್ತಕ್ಕೆ ಮುಂಚೆ ಇತ್ತ, ತೊಂಬತ್ತಾದ್ಮೇಲೆ ಇರಲಿಲ್ವಾ, ಈ ಥರ ಕ್ವಶನ್ಗಳು ಕೇಳ್ಕೊಳ್ಳೋಕೆ ಕಷ್ಟ ಆಗ್ತದೆ. ಈಗ ಫೇಕ್ ನ್ಯೂಸ್ ಕೂಡ, ಫೇಕ್ ನ್ಯೂಸ್ಗಳಲ್ಲಿ ಕೂಡ ತೊಂಬತ್ತಾದಮೇಲೆ ತಂತ್ರಜ್ಞಾನದ ಕಾರಣದಿಂದ ಅದನ್ನು ಹಂಚೋದು ಈಸಿ ಆಗಿರ್ಬೋದು ಅಥವಾ ಸಿಕ್ಕಾಪಟ್ಟೆ ಹರಡೋದು ಈಸಿ ಆಗಿರ್ಬೋದು. ಬಟ್ ತೊಂಬತ್ತಕ್ಕೆ ಮುಂಚೆ ಇರಲಿಲ್ವಾ, ಅರವತ್ತರಲ್ಲಿಲ್ವಾ, ಎಪ್ಪತ್ತರಲ್ಲಿಲ್ವಾ? ಗೀತಾ ಪ್ರೆಸ್ ಏನಾಗಿತ್ತು? ಗೀತಾ ಪ್ರೆಸ್ ಅವರು ರಾಮಚರಿತ ಮಾನಸ್ ಇಟ್ಕೊಂಡು ಅವ್ರು ಎಷ್ಟು ಸಮಾವೇಶಗಳು ಮಾಡಿದ್ರು, ಇಪ್ಪತ್ತು ರೂಪಾಯಿಗೆ, ಹತ್ತು ರೂಪಾಯಿಗೆ, ಎರಡು ರೂಪಾಯಿ, ಮೂರು ರೂಪಾಯಿ ಪುಸ್ತಕಗಳನ್ನ ದಂಡಿ ದಂಡಿಯಾಗಿ ಮಾರಿದ್ರು. ಅದು ಯಾವ ಸೋಷಿಯಲ್ ಮೀಡಿಯಾನೂ ಇಲ್ಲದೆ ಇರಬೇಕಾದ್ರೆ, ಟಿ ವಿ ಇಲ್ಲದೆ ಇರಬೇಕಾದ್ರೆ ಮಾಡಿದ್ದ ಫೇಕ್ ನ್ಯೂಸ್ ಅಭಿಯಾನ ಅದು. ಅವ್ರು ಮೊನ್ನೆ ಇಪ್ಪತ್ತೆರಡು ಮೋಸ್ಟ್ಲಿ ಅದರಲ್ಲಿ ಆ ಫೌಂಡರ್ಗೆ ಪದ್ಮ ಪದ್ಮವಿಭೂಷಣ ಪದ್ಮಭೂಷಣನ ಏನೋ ಕೊಟ್ಟರು ಅನಿಸುತ್ತೆ. ಸೊ ಇವತ್ತು ನಾವು ತಂತ್ರಜ್ಞಾನನ ಚೆಕ್ ಮಾಡಬಹುದಾ ಅಂದರೆ ಎರಡು ರೀತಿಯಲ್ಲಿ ಬಹುಶಃ, ಅಥವಾ ಹೊಸ ಹೊಸ ಮೀಡಿಯಾನ ಸಾಮಾನ್ಯ ಜನ ಏನು ಮಾಡ್ಬೋದು ಅನ್ನೋದು ಭಾರಿ ಕಷ್ಟ ಇದೆ. ಅದು ಬಹುಶಃ ಸ್ಟೇಟ್ಸೇ ಅದಕ್ಕೆ ಒಂದು ರೆಸ್ಪಾನ್ಸಿಬಲ್ ಆಗಿ ಏನು ಕಂಟ್ರೋಲ್ ಮಾಡಬೇಕು ಅದು ಮಾಡಬೇಕಾಗತ್ತೆ. ಬಟ್ ಆಪೋಸಿಷನ್ ಪಾರ್ಟಿಗಳಾದರೂ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಬದಲಾವಣೆಗೆ ಮುಂದಾಗ್ಬೋದು ಅನಿಸುತ್ತೆ. ಇವತ್ತು ಕೂಡ ಇವಾಗ ನೋಡಿ, ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ಮಾಡ್ತಾರೆ, ಯಾವ ಮೇನ್ ಸ್ಟ್ರೀಮ್ ಮೀಡಿಯಾನು ಕವರ್ ಮಾಡಲ್ಲ ಅವ್ರು. ಅಟ್ಲೀಸ್ಟು ಅವ್ರಿಗೆ ಗೊತ್ತಿರುತ್ತೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಕವರ್ ಮಾಡಲ್ಲ ಅಂತ. ಆಗ ಅಟ್ಲೀಸ್ಟ್ ಅವರೊಂದು ಆಲ್ಟರ್ನೇಟಿವ್ ಮೀಡಿಯಾ ಅಂತ ಇರುತ್ತೆ, ಸಣ್ಣ ಸಣ್ಣ ಮೀಡಿಯಾಗಳು ಇರ್ತವೆ, ಯೂಟ್ಯೂಬರ್ಸ್ ಇರ್ತಾರೆ, ಅವ್ರನ್ನ ಕರಿಬೋದು ಪ್ರೆಸ್ ಕಾನ್ಫರೆನ್ಸ್ಗೆ, ಅವ್ರು ಹೇಳ್ಬೋದು. ಅವು ಆ ವಾಯ್ಸ್ನ ಆಂಪ್ಲಿಫೈ ಮಾಡೋದ್ರ ಜೊತೆ ಆ ಸಣ್ಣ ಸಣ್ಣ ಮಾಧ್ಯಮಗಳು ಕೂಡ ತಮ್ಮ ಅಸ್ತಿತ್ವನ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಮಾತಾಡೋಕ್ಕೆ ಇರುತ್ತೆ. ಅವ್ರು ಕರೆಯೋದಿಲ್ಲ, ಮತ್ತೆ ಅವ್ರಿಗೆ ಯಾರನ್ನ ಕವರ್ ಮಾಡಲ್ವೋ ಅದೇ ಮಾಧ್ಯಮಗಳನ್ನ ಕರೀತಾರೆ, ಮತ್ತು ಅಲ್ಲೇ ಅವಮಾನಗಳ ಅವ್ರು ಕವರ್ ಮಾಡದೆ ಮತ್ತೆ ಬೈಕೋತಾರೆ. ಆದರೆ ಅವರು ಈಗ ಸಣ್ಣ ಮಾಧ್ಯಮಗಳಲ್ಲಿ ಕರ್ನಾಟಕದಲ್ಲಿ ಇರಬೇಕಾದ್ರೆ ಪೀಪಲ್ ಕರಿಬಹುದು, ಈ ದಿನ ಕರಿಬೋದು, ಯಾವ ಯಾವುದಾದ್ರೂ ಆಗಲಿ ಸಣ್ಣ ಸಣ್ಣ ಮಾಧ್ಯಮಗಳು ಕರೆದು ಮಾತಾಡಿಸ್ಬೋದು ಅವರು. ಬಟ್ ಅದೇ ಮತ್ತೆ ಸುವರ್ಣನೇ ಕರೀತಾರೆ, ಅವರು ಮಾತಾಡಲ್ಲ. ಅದೇ ರೀತಿ ಬಹುಶಃ ಜನಗಳು ಕೂಡ ಒಂದು ಸಣ್ಣ ಮಟ್ಟದಲ್ಲಿ ಸಣ್ಣ ಮಾಧ್ಯಮಗಳನ್ನ ಉತ್ತೇಜಿಸೋದು ರೀತಿಯಲ್ಲಿ ಅಥವಾ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳೋದು, the wire, the ಸ್ಕ್ರಾಲ್ನ ಸಾವಿರ ರೂಪಾಯಿ ಕೊಟ್ಟು ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳೋದು, ಓದೋದು, ಸಣ್ಣ ಮಾಧ್ಯಮಗಳನ್ನ, ಸಣ್ಣ ಪತ್ರಿಕೆಗಳನ್ನ ಸಬ್ಸ್ಕ್ರೈಬ್ ಮಾಡ್ಬೋದು. ಯಾಕಂದರೆ ನಮಗೆ ಇವತ್ತು ಕೂಡ ಈಗ ನಾನು ಒಂದು ಎರಡು ಮೂರು ಇನ್ಸಿಡೆಂಟ್ ಹೇಳಿದೆ, ಬಸವಲಿಂಗಪ್ಪ ಅವ್ರ ಇನ್ಸಿಡೆಂಟ್ ಆದರೂ ಆಗಲಿ, ಆ ಇನ್ಸ್ ಈ ಮೀಸಲಾತಿ ಇಶ್ಯೂಗಳಾಗಲಿ, ನಮಗೆ ಅದರಲ್ಲಿ ವಿವೇಕ ಮೂಡಿಸಿ ಸಣ್ಣ ಪತ್ರಿಕೆಗಳೇ, ಅದು ಚಂಪಾ ಅವರ ಪತ್ ಸಂಕ್ರಮಣ ಇರ್ಬೋದು, ಅಥವಾ ಲಂಕೇಶ್ ಅವತ್ತು ಅವತ್ತು ಮಟ್ಟಿಗೆ ಸ್ವಲ್ಪ ಅದು ಮೇನ್ ಸ್ಟ್ರೀಮ್ ಆಗಿದ್ರು ಇರ್ಬೋದು, ಬಟ್ ಒಂದು ಸಣ್ಣ ಪತ್ರಿಕೆ ಅಂತಲೇ ಕನ್ಸಿಡರ್. ಮತ್ತು ಸಣ್ಣ ಪತ್ರಿಕೆಗಳೇ ಕೊಟ್ಟು ನಮಗೆ ಅವತ್ತಿಂದ ವಿವೇಕ ಕೊಟ್ಟಿರೋದು, ಶೂದ್ರ ಆಗಿರ್ಬೋದು. ಸೊ ಈ ಥರ ಸಣ್ಣ ಪತ್ರಿಕೆಗಳನ್ನ ಉತ್ತೇಜನ ಕೊಡೋದ್ರಿಂದ ಬಹುಶಃ ನಾವು ಓದುಗರಾಗಿ ಅಥವಾ ನಮಗೆ ಕನ್ಸರ್ನ್ ಇರುವ ನಾಗರಿಕರಾಗಿ ಈ ಯಾವ ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಬೆಳಗ್ಗೆ ರಾಮಯ್ಯವರು ಹೇಳಿದಾಗೆ ಸಮ ನಮ್ಮ ಪ್ರಿಯಾಂಬಲಿರುವ ಸಮಾನತೆ, ಸ್ವಾತಂತ್ರ್ಯ ಮತ್ತು ಭ್ರಾತೃತ್ವವನ್ನು ಫಾಲೋ ಮಾಡುವಂಥ ಪತ್ರಿಕೆಗಳಿಗೆ ಉತ್ತೇಜನ ಕೊಡೋದ್ರ ಮೂಲಕ ಬಹುಶಃ ಎಲ್ಲೋ ನಾವು ನಮ್ಮ ರೀಕ್ಲೇಮ್ ಮಾಡ್ಕೋಬೋದು. ಸಾಂಸ್ಕೃತಿಕ ಬಿಡುಗಡೆ ಬೇಕು ಅಂತ ಏನು ಹೇಳಿದ್ರು, ಅದಕ್ಕೆ ಬೇಕಾಗಿರೋ ಮಾಧ್ಯಮನ ರೀಕ್ಲೇಮ್ ಮಾಡಬೇಕು ಅಂದರೆ ಈ ಮಾರ್ಗಗಳನ್ನ ನಾವು ಅನುಸರಿಸ್ಬೋದೇನೋ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.